ಹಾಯ್ ಎಲ್ರಿಗೂ, good morning, welcome back to my channel. ಮುಂಜಾನೆ ಎದ್ದು ಮುಖ ತೊಳ್ಕೊಂಡು ಸ್ವಲ್ಪ ನೀರು ಕುಡ್ದು ಸುಮ್ಮ ಕೆಣ್ಕೆ ನೋಡ್ಕೊತ ಕೂತಿದ್ದ. ಸ್ವಲ್ಪ ನಿನ್ನೆ ಮೆಹಂದಿ ಹಚ್ಕೊಂಡಿದ್ದು ಕೂದಲಿಗೆ, ರಫ್ ಆಗಿ ಕೂದಲು ಅಂಥೇಳಿ ಇಕ್ಕೊಂಡಿನಿ ಸ್ವಲ್ಪ. ಮತ್ತು ಕಸ ಗುಡಿಸ್ದ ಮನೆ ಎಲ್ಲ ಮುಂಜಾನೆ ಎದ್ದು. ಮೆಹಂದಿ ಒಳಗೆ ಚಾಯ್ ಪತ್ತಿ ಕುದಿಸಿ ಆ ನೀರು ಮಿಕ್ಸ್ ಮಾಡಬೇಕು. ಮತ್ತು ಅಂಡ ಇರ್ತದಲ್ಲ ತತ್ತಿ, ಅದರದ್ದು ವೈಟ್ ಇದ್ದಿದ್ದು ಮಿಕ್ಸ್ ಮಾಡಿ ಹಚ್ಕೋಬೇಕು. ನಾ ಹಂಗೆ ಹಚ್ಕೊಂಡಿದ್ದೆ. ಅದೊಂದು ಸ್ವಲ್ಪ ರಫ್ ಆಗಿತ್ತು, ಒಂದು ಸಲ ಕೂದಲು ಒಂದು ಸ್ವಲ್ಪ ರಫ್ ಅನ್ಸ್ಲತ್ತಿತ್ತು. ಅದಕ್ಕೆ ಮುಂಜಾನೆ ನಾನು ಚಲೋ ಅನಿಸ್ಲಿಲ್ಲ, ಫಸ್ಟ್ ಇಕ್ಕೊಂಡನ. ಆಮೇಲೆ ಸ್ವಲ್ಪ ಮನೆ ಒರೆಸ್ದೆ, ಶುಕ್ರವಾರ ಇತ್ತಲ್ಲ ಅದಕ್ಕೆ. ಅದೆಷ್ಟು ಉದ್ದದ ಮಾಫ್ ಅಂದ್ರೆ ಭೀ ಬಗ್ತೀನಿ ನಾನು ಜಾಸ್ತಿ. ಮತ್ತು ಇಲ್ಲಿ ಬ್ರಷ್ ಮಾಡ್ಕೊಳತ್ತೆ ಸುಮ್ಮ ಹಂಗೆ ಒಂದು ಕ್ಲಿಪ್ ತೊಗೊಂಡೀನಿ. ಜಾಸ್ತಿ ಕ್ಲಿಪ್ ತೊಗೊಂಡಿಲ್ಲ ಎಲ್ಲ ಕಡ್ದು, ಸುಮ್ಮ ಕಸ ಹೊಡೆಯೋದು ಸ್ವಲ್ಪ, ಅದು ಸ್ವಲ್ಪ ಕ್ಲಿಪ್ ತೊಗೊಂಡಿನಿ ಅಷ್ಟೇ. ಇದು ಮತ್ತು ಮಧ್ಯಾಹ್ನ ಬ್ಯಾಂಕಿಗೆ ಹೋಗಿದ್ದೆವು. ನನ್ನ ಫೋನ್ಪೇ ಸ್ವಲ್ಪ ವರ್ಕ್ ಆಗಲಾಗಿತ್ತು, ಅದಕ್ಕೆ ಅದು ಏನು ಇಶ್ಯೂ ಆಗ್ಯದ ಕೇಳ್ಕೊಂಬರ್ಬೇಕಂತ ಹೋಗಿದ್ದೆವು.
ಅವತ್ತು ನೈಟ್ ಮಾರ್ಕೆಟಿಗೆ ಹೋಗ್ಲತ್ತಿದ್ದೆವು. ನನ್ನ nose pin ಮುರಿದದ, ಅದು ತೊಗೊಂಬರ್ಬೇಕಂತ ಹೊಂಟಿದ್ದೆವು. ಹೋಗಿ ಅಲ್ಲಿ ಶಾಪ್ ಒಳಗೆ ಹಾಕ್ಕೊಂಡು ಬಂದೀನಿ. ಅದು ಬರಲಾಗಿತ್ತಂತ ಅಲ್ಲಿ ಹಾಕ್ಕೊಂಡೀನಿ, ತೊಗೊಂಡೀನಿ. ಫಸ್ಟಿಂದ ಹಾಗೆ ಇತ್ತು, ಅಂಥದ್ದೇ ಇತ್ತು. ಮತ್ತು ಆಮೇಲೆ ಅಂಥದ್ದೇ ತೊಗೊಂಡೀನಿ. ನನ್ನ ಮೂಗು ದೊಡ್ಡದಲ್ಲ, ಚಂದ ಅನ್ಸಲತ್ತಿ. ಮತ್ತು ಸೇಮ್ ಡಿಸೈನ್ ಇದ್ದಿದ್ದು nose pin ತೊಗೊಂಡೀನಿ. ಮತ್ತು ಇಲ್ಲಿ ಮೋಪೆ ತೊಗೊಂಡು ಹೊಂಟಿದ್ದೆವು.